ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾವು ಇವತ್ತು ಕೆ ಆರ್ ಮಾರುಕಟ್ಟೆಯ ಬಿಡಿ ಹೂವಿನ ಬೆಲೆಯ ಬಗ್ಗೆ ತಿಳ್ಕೊಂತ ಹೋಗೋಣ. ದಿನಾಂಕ 14-4-2024ರಂದು. ಸೆಂಟ್ ಎಲ್ಲೋ ಬಿಡಿ ಕೆಜಿಗೆ 210ರಿಂದ 260 ರೂಪಾಯಿ. ಸೆಂಟ್ ವೈಟ್ ಬಿಡಿ ಕೆಜಿಗೆ 200ರಿಂದ 260 ರೂಪಾಯಿ. ಅದೇ ರೀತಿ ಸುವರ್ಣ ಎಲ್ಲೋ ಬಿಡಿ ಕೆಜಿಗೆ 120 ರೂಪಾಯಿಂದ 180 ರೂಪಾಯಿ. ಚೆಂಡು ಎಲ್ಲೋ ಬಿಡಿ 90 ರೂಪಾಯಿಂದ 140 ರೂಪಾಯಿ. ಚೆಂಡು ರೆಡ್ ಬಿಡಿ 100ರಿಂದ 140 ರೂಪಾಯಿ. ಮಿರಾಬುಲ್ಲಾ ಬಿಡಿ 90 ರೂಪಾಯಿಂದ 130 ರೂಪಾಯಿ. ಮಿರಾಬುಲ್ಲಾ ಗೋಲ್ಡ್ ಬಿಡಿ 80 ರೂಪಾಯಿಂದ 160 ರೂಪಾಯಿ. ಬಿಕ್ಸಿನ್ ಬಿಡಿ 200 ರೂಪಾಯಿಂದ 260 ರೂಪಾಯಿ. ಚಾಕ್ಲೇಟ್ ಬಿಡಿ 120ರಿಂದ 160 ರೂಪಾಯಿ. ಪೂರ್ಣಿಮಾ ಬಿಡಿ 80 ರೂಪಾಯಿಂದ 140 ರೂಪಾಯಿ. ಮಾರಿಗೋಲ್ಡ್ 120 ರೂಪಾಯಿಂದ 180 ರೂಪಾಯಿ. ಯಾವುದೇ ಹೂವು ಕ್ವಾಲಿಟಿ ಮೇಲೆ ಹೋಗ್ತದೆ ರೇಟು. ಇಷ್ಟೆಲ್ಲ ಮಾಹಿತಿ ನಾನು ತಿಳಿಸಿದ್ದೀನಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.